ಈ ರಾಜ್ಯದಲ್ಲಿ ಬಹಳಷ್ಟು ನಾಟಕದಿಂದ, ಕಲೆಯಿಂದ ಮುಂದೆ ಚಿತ್ರರಂಗದಲ್ಲಿ ಸಾಕಷ್ಟು ನಾಯಕರು ಆಗಿ ಹೋಗಿದ್ದಾರೆ. ಅದರಲ್ಲಿ ವಿಷ್ಣುವರ್ಧನ್ ಅವರು ಇಂದು ನಮ್ಮನ್ನು ಅಗಲಿದ್ದಾರೆ. ಕರ್ನಾಟಕ ರಾಜ್ಯದ ಕಲಾವಿದರಲ್ಲಿ, ಚಿತ್ರರಂಗದ ಕಲಾವಿದರಲ್ಲಿ ಅಪ್ರತಿಮ ಕಲಾಕಾರರು ಹೌದು ಮತ್ತು ಕನ್ನಡದ ಬಗ್ಗೆ ಅಭಿಮಾನಿ ಉಳ್ತಕ್ಕಂಥವ್ರು ಹೌದು. ಅವರು ದಿವಂಗತರಾದ ಮೇಲೆ ಇವತ್ತು ಕಲಬುರಗಿಯಲ್ಲಿ ಕೂಡ ಅವರ ಅಭಿಮಾನಿಗಳು ವಿಷ್ಣುವರ್ಧನ ಒಂದು ಸಂಘವನ್ನು ಮಾಡಿ ಸುಮಾರು ವರ್ಷಗಳಿಂದ ಅವರ ಆದಾಗಿಂದನೂ ಇಲ್ಲಿವರೆಗೂ ಕೂಡ ಅವರ ಒಂದು ನೆನಪಿಗಾಗಿ ಅವರ ಫೋಟೋವನ್ನಿಟ್ಟು ಪೂಜೆ ಮಾಡಿ ಅನ್ನ ಸಂತರ್ಪಣೆ ಮಾಡೋದ್ರ ಜೊತೆಗೆ ಟೆಂಟನ್ನು ಹಾಕಿ ನಮ್ಮನ್ನು ಕರೆಸಿ, ಬೇರೆ ಬೇರೆ ಮುಖಂಡರನ್ನ ಕರೆಸಿ ಈ ಒಂದು ವಿಷ್ಣುವರ್ಧನ್ನ ಆಗಿ ಹೋಗಿರ್ತಕ್ಕಂಥ ಘಟನೆಗಳನ್ನು ನೆನಪಿಸಿಕೊಂಡು ಅವರು ಮಾಡಿರ್ತಕ್ಕಂಥ ಸಾಹಸಗಳು, ಕೋಟಿಗೊಬ್ಬ ಕಲಾವಿದನಂತೆ ವಿಷ್ಣುವರ್ಧನ್ ಅವರು ಈ ಕನ್ನಡ ರಂಗದಲ್ಲಿ ಒಂದು ಹೊರಹೊಮ್ಮಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಹೆಸರು ಮಾಡಿಕೊಂಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿ ನಾವಿವತ್ತು ಹೇಳಬಹುದು. ಭಾಳ ಸೌಮ್ಯ ಸ್ವಭಾವದ ಮತ್ತು ಅಟ್ಟೆ ದಿಟ್ಟತನದಿಂದ ಇದ್ದದ್ದು ಇದ್ದಂಗೆ ಏನಪ್ಪ ಅಂದ್ರೆ ಕಲಾವಿದ, ನ್ಯಾಚುರಲ್ ಆಗಿ ಏನಪ್ಪ ಅಂದ್ರೆ ಕಲೆಯನ್ನು ತೋರಿಸ್ತಕ್ಕಂಥ ಕಲಾವಿದನಾಗಿ ಹೊರಹೊಮ್ಮಿ ಕನ್ನಡದ ಬಗ್ಗೆ ಕೂಡ ಅಪ್ರತಿಮ ಒಂದು ಮನಸ್ಸನ್ನು ಇಟ್ಟುಕೊಂಡ್ರು. ಈ ಭಾಗದ ಅನೇಕ ಸಮಸ್ಯೆಗಳನ್ನು ಚಿತ್ರ ಕಲಾದಲ್ಲಿ ತೋರಿಸಿ ಈ ಸಂಸಾರವನ್ನು ಸುಗಮವಾಗಿ ಮಾಡ್ತಕ್ಕಂಥ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಆ್ಯಕ್ಟಿಂಗ್ ಮಾಡ್ತಕ್ಕಂಥ ಒಬ್ಬ ಮನುಷ್ಯನ ಅಗಲಿದ್ದಾರೆ. ಇವತ್ತು ಅವರ ನೆನಪಿಗಾಗಿ ನಾವು ಅವರ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಜಯವಾಗಲಿ. ಸಾಹಸ ಸಿಂಹ ಅಂತ ಹೇಳಿ ಬಿದಿರನ್ನು ಕೂಡ ಅವನಿಗೆ ಪಡ್ಕೊಂಡಿದ್ರು.
ಕ್ಯಾಲೆಂಡರ್ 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 ಬಿಡುಗಡೆ,
ಕೋಟಿಗೊಬ್ಬ ಸಾಹಸ ಸಿಂಹ ಅಂತಕ್ಕಂಥ ಬಿರುದುಗಳನ್ನು
ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರು. ಕ್ಯಾಲೆಂಡರ್ ಬಿಡುಗಡೆ.
ಈ ಕ್ಯಾಲೆಂಡರ್ ಕೂಡ ಇವತ್ತು ಅವರ ಹೆಸರಿನ ಮೇಲೆ ಇವತ್ತು ನಾವು ವಿಷ್ಣುವರ್ಧನ್ನ ಅನೇಕ ಭಂಗಿಯ ಭಾವಚಿತ್ರಗಳನ್ನು ಹೊಂದಿರತಕ್ಕಂಥ ಕ್ಯಾಲೆಂಡರ್, ಅವರ ವಿವಿಧ ಭಂಗಿಯಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು, ಕಲೆಯಲ್ಲಿ ನಟನೆ ಮಾಡಿರ್ತಕ್ಕಂಥದ್ದು, ಚಿಕ್ಕವರಿಂದಾಗ ಈ ವಯಸ್ಸಿನವರೆಗೂ ಕೂಡ ಅವರ ಮಾಡಿರ್ತಕ್ಕಂಥ ನಟನೆಗಳು ಎಲ್ಲ ರೀತಿಯಿಂದ ಏನಪ್ಪ ಅಂದ್ರೆ ಭಾವಚಿತ್ರವನ್ನು ನಾವು ಇವತ್ತು ಭಾಳ ಸಂತೋಷದಿಂದ ನಾನು ನಮ್ಮ ಈ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವೀರನಾಯಕ್ ಅವರು, ಈ ಭಾಗದ ಮಾಜಿ ಉಪಮಹಾಪೌರರು ಅಂತ ನಮ್ಮ ಅವರು, ನಮ್ಮ ರವಿ ಅವರು, ಮಹೇಶ್ ಹೊಸರ್ಕರ್ ಅವರು ಎಲ್ಲರೂ ಸೇರಿ ಈ ವಿಷ್ಣುವರ್ಧನ್ ಅಭಿಮಾನಿ ಸಂಘದವರು ಸೇರಿ ಇದರ ಕ್ಯಾಲೆಂಡರ್ನ ಬಿಡುಗಡೆ.
ಇಂದು ರಾಮ ಮಂದಿರ್ ಸರ್ಕಲ್ನಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ 14ನೇ ಜಯಂತ್ಯೋತ್ಸವದ ನಿಮಿತ್ತ ಇಲ್ಲಿ ಪ್ರತಿ ವರ್ಷವೂ ಕೂಡ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿ ಬಳಗದ ವತಿಯಿಂದ ಮಹೇಶ್ ಅವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ವಿಷ್ಣುವರ್ಧನ್ ಅವರ ಹೆಸರಿನ ಮೇಲೆ ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ಇವತ್ತು ಸಾಹಸ ವಿಷ್ಣುವರ್ಧನ್ ಅವರ ಹೆಸರಿನ ಮೇಲೆ ಒಂದು ಕ್ಯಾಲೆಂಡರ್ ಬಿಡುಗಡೆ ಅಂತ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಪ್ರತಿ ವರ್ಷ ಅನೇಕ ಜನರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗ್ತದೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಒಬ್ಬ ಮಹಾನ್ ಕಲಾವಿದರು, ಅಷ್ಟೇ ಅಲ್ಲದೆ ನಮ್ಮ ರಾಜ್ಯದ ಬಗ್ಗೆ ಅನೇಕ ಕಾಳಜಿ ಇರ್ತಕ್ಕಂಥ ಒಬ್ಬ ಕಲಾವಿದ ಅಂದರೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತ ಹೇಳಬೇಕಾಗ್ತದೆ. ಇವತ್ತಿನ ದಿವಸ ಅವರು ನಮ್ಮೆಲ್ಲರನ್ನು ಅಗಲಿ ಸುಮಾರು 14 ವರ್ಷಗಳಾದರೂ ಕೂಡ ಇವತ್ತು ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತಕ್ಕಂಥ ಭಾವನೆ ಇಟ್ಟುಕೊಳ್ಳುವ ಮೂಲಕ ಇವತ್ತು ನಾವೆಲ್ಲರೂ ಕೂಡ ಅತಿ ವಿಜೃಂಭಣೆಯಿಂದ ಅವರ ಒಂದು ಜಯಂತ್ಯೋತ್ಸವವನ್ನು ಇಲ್ಲಿ ಆಚರಿಸ್ತಾ ಇದ್ದೀವಿ. ಇದೇ ರೀತಿ ಕ್ಯಾಲೆಂಡರ್ ಬಿಡುಗಡೆ ಕೂಡ ಮಾಡಿದ್ದೀವಿ. ಈ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮ ಗುಲ್ಬರ್ಗ ದಕ್ಷಿಣ ಮತಕ್ಷೇತ್ರದ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರು ಬಂದು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ಅಶೋಕ್ ವೀರನಾಯಕ್ ಅವರು, ನಮ್ಮ ಸೋದರರು ಹಾಗೂ ಮುಖಂಡರಾದಂಥ ರವಿ ವಿಭೂತಿ ಅವರು, ರೇವಣ ಸಿದ್ದಪ್ಪಣ್ಣವರು ಹಾಗೂ ನಮ್ಮ ಸಾಹಸ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದಂಥ ಮಹೇಶ್ ಅವರು, ವಿಜಯ್ ಕುಮಾರ್ ಅವರು, ಶೇಖರ್ ಅವರು, ಅನೇಕ ಎಲ್ಲ ಬಡಾವಣೆಯು ಸೇರಿ ಇವತ್ತು ನಾವು ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ವಾರ್ಡ್ ನಂಬರ್ 55ರಲ್ಲಿ ಪ್ರತಿ ವರ್ಷ ಮಾಡ್ತೇವೆ. ಮುಂದೆ ಕೂಡ ಇದಕ್ಕಿಂತ ವಿಜೃಂಭಣೆಯಿಂದ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಇಲ್ಲಿ ಹೇಳೋ ಮೂಲಕ ನಾನು ಮಹೇಶ್ ಹೊಸೂರ್ಕರ್, ಮಾಜಿ ಉಪಮಹಾಪೌರ.
ಕಲಬುರಗಿ ನಗರದಲ್ಲಿ ರಾಮ ಮಂದಿರ ವೃತ್ತದಲ್ಲಿ ಇವತ್ತಿನ ದಿನ 13ನೇ ಪುಣ್ಯತಿಥಿ ಡಾಕ್ಟರ್ ವಿಷ್ಣುವರ್ಧನ್ ಅವರು, 14ನೇದು ಪುಣ್ಯತಿಥಿ ಡಾಕ್ಟರ್ ವಿಷ್ಣುವರ್ಧನ್ ಅವರು. ವಿಷ್ಣುವರ್ಧನ್ ಅವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ತೆಗೆದಿದ್ದಾರೆ. ಕುಟುಂಬ ಜೀವನದಲ್ಲಿ ಹೇಗೆ ಬದುಕಬೇಕು, ಹೇಗೆ ಜೀವನ ಮಾಡಬೇಕು, ಸಂಸಾರ ಹೇಗೆ ಮಾಡಬೇಕು, ಉಪಜೀವನ ಹೇಗೆ ಮಾಡಬೇಕು, ಎಲ್ಲ ವಿವಿಧ ವರ್ಗಗಳಲ್ಲಿ ಇವತ್ತು ಯುವಕರಿಗಾಗಲಿ, ಹಿರಿಯರಿಗಾಗಲಿ, ಕುಟುಂಬದವ್ರಿಗಾಗಲಿ ಯಾವ ರೀತಿ ಬದುಕಬೇಕು, ಜೀವನ ಮಾಡಬೇಕು ಅನ್ನೋರು ವಿಷ್ಣುವರ್ಧನ್ ಅವರ ಚಿತ್ರ ನೋಡದ ಮೂಲಕ ಭಾವನೆಗಳು ಬದಲಾಗ್ತವೆ, ಕುಟುಂಬಗಳು ಬದಲಾವಣೆ ಆಗ್ತವೆ. ಎಷ್ಟೋ ಸಂಸಾರದಲ್ಲಿ ಒಗ್ಗಟ್ಟಾಗಿ ಬದುಕಿದ ನಿದರ್ಶನಗಳಿವೆ. ಅಣ್ಣ ತಮ್ಮದಿರಾಗಲಿ, ಇವತ್ತು ಗಂಡ ಹೆಂಡತಿ ಆಗಲಿ, ಕುಟುಂಬದರಾಗಲಿ, ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟಂಥ ನಾಯಕ ಅಂತಂದರೆ ವಿಷ್ಣುವರ್ಧನ್ ಅವರು. ಅವರಿಗೆ ಡಾಕ್ಟರನ ಪದವಿ ಸಿಕ್ತು ವಿಷ್ಣುವರ್ಧನ್ ಅವರಿಗೆ, ಕೋಟಿಗೊಬ್ಬ ಅಂತ ಸಿಕ್ತು, ಸಾಕಷ್ಟು ಪದವಿಗಳನ್ನು ಸಿಕ್ಕಿದ್ದಾರೆ. ಆದರೆ ಒಳ್ಳೆಯ ಕಲಾವಿದರು. ಈ ಒಂದು ಕಾರ್ಯಕ್ರಮವನ್ನು ರಾಮ ಮಂದಿರ ವೃತ್ತದಲ್ಲಿ ವಿಷ್ಣು ಸೇನೆ ಸಮಿತಿಯವರು, ಮಹೇಶ್ ಅವರು, ಅವ್ರ ನೇತೃತ್ವದಲ್ಲಿ, ಅವರ ಸಂಘಟಿಗರು, ಅವರು ಪದಾಧಿಕಾರಿಗಳ ನೇತೃತ್ವದಲ್ಲಿ ಪ್ರತಿ ವರ್ಷವೂ 14ನೇ ವರ್ಷ ಆಯಿತು ನಡೆಯುತ್ತದೆ. ಮಾನ್ಯ ಶ್ರೀ ಶಾಸಕರಾದ, ದಕ್ಷಿಣದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಹಾರ ಹಾಕಿ ಜ್ಯೋತಿ ಬೆಳಗಿಸಿ ಹೊಸ ಒಂದು ವಿಷ್ಣುವರ್ಧನ್ ಅವರ ಹೆಸರಿನ ಮೇಲೆ ಭಾವಚಿತ್ರ ಮೂಡಿದಂಥ ಒಂದು ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಮುಖಂಡರಾದ ವೀರನಾಯಕ್ ಅವರು, ಮಹೇಶ್ ಹೊಸೂರ್ಕರ್ ಅವರು, ಮತ್ತು ರಾಚನಗೌಡ ಪಾಟೀಲ್ ಅವರು, ಬಸವ ಹಿರೇಮಠ ಅವರು, ಸುಮಾರು ಜನ ಈ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಯಶಸ್ವಿ ಮಾಡಿದರು. ಎಲ್ಲರಿಗೆ ಧನ್ಯವಾದಗಳು, ಅಭಿನಂದನೆಗಳು. ವಿಶೇಷವಾಗಿ ವಿಷ್ಣು ವರ್ಧನ್ ಅವರ ಸಮಿತಿ ಪದಾಧಿಕಾರಿಗಳಿಗೆ ಅಭಿನಂದನೆಗಳು. ನಾನು ರವೀಂದ್ರ ವಿಭೂತಿ.
ನಮ್ಮ ವಿಷ್ಣುವರ್ಧನ್ ಸಂಘದ ಪದಾಧಿಕಾರಿಗಳಿಂದ ಪ್ರತಿ ವರ್ಷ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ. ಅದೇ ಥರ ಪುಣ್ಯತಿಥಿಯನ್ನು ಆಚರಿಸ್ತಾರೆ. 14ನೇ ವರ್ಷ ಪುಣ್ಯತಿಥಿ ರಾಮ ಮಂದಿರ ಸರ್ಕಲ್ ಆಚರಿಸ್ತಾರೆ. ವಾರ್ಡ್ ನಂಬರ್ 54 ಮಾಗಾರನ ಮಾಜಿ ಉಪ ಮಹಾಪೌರರಾದ ಮಹೇಶ್ ಅಣ್ಣವರಿದ್ದಾರೆ ಮತ್ತು ರವಿ ವಿಭೂತಿ ಅವರು ಇದ್ದಾರೆ. ನಮ್ಮ ದಕ್ಷಿಣ ಮತಕ್ಷೇತ್ರದ ಅಲ್ಲಂಪುರ ಪಾಟೀಲ್ ಅವರು ಬಂದು ಹೋಗಿದ್ದಾರೆ. ಮತ್ತು ನಮ್ಮದು ಇದು ವಿಷ್ಣುವರ್ಧನ್ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲ ನಮ್ಮ ವಾರ್ಡ್ನ ಎಲ್ಲ ಮುಖ್ಯಸ್ಥರಿದ್ದಾರೆ. ಅದ್ರ ಸಲುವಾಗಿ ಪುಣ್ಯತಿಥಿ ಆಚರಿಸ್ತಿದ್ವಿ. ಎಲ್ಲರಿಗೂ ಧನ್ಯವಾದಗಳು. Thank you.
Doctor Vishnu sir ಅವರ 14ನೇ ಪುಣ್ಯತಿಥಿ. ಹೆಸರು ಕೊಡೋದು ತಪ್ಪಾಗ್ತದೆ, ನಾವು ಭಾಳ ಸಣ್ಣವರು ವಯಸ್ಸಿನಲ್ಲಿ. ಅವ್ರ ಹೆಸರು ಯೋಗ್ಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಅಭಿಮಾನಿ ಆಗೋ ಯೋಗ್ಯತೆ ಅಂತ ನಮ್ಗೆ ಇದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ 14ನೇ ಪುಣ್ಯತಿಥಿ ಅಂಗವಾಗಿ ಭಾಜನರಾದಂಥ ಎಲ್ಲರೂ ನನ್ನ ಸೋದರ ಮತ್ತು ನನ್ನ ಹಿರಿಯರು ಅಂತ ಅನ್ಕೊತೀನಿ. ಇವರೆಲ್ಲ ಭಾಗಿಯಾದ ತುಂಬ ಧನ್ಯವಾದಗಳು. ಗೌಡ್ರಿಗೂ ಪೂರ್ವ ಧನ್ಯವಾದಗಳು. ಇದೊಂದು ವಿನಂತಿ ಸರ್ಕಾರಕ್ಕೆ ಏನಂದರೆ, ನಮಗೆ ಇವತ್ತಿನ ಖುಷಿನ ಎಷ್ಟದೋ ದುಃಖನೂ ಅಷ್ಟೇ ಅದ್ರಿ. ಇವತ್ತಿನ ದಿನದಲ್ಲಿ ನಮಗೆ ಪುಣ್ಯಭೂಮಿ ಅನ್ನೋದೊಂದು ಸ್ಮಾರಕವನ್ನು ಮಾಡಿಕೊಟ್ರೆ ಇದಕ್ಕಿಂತ ನಮಗೆ ದೊಡ್ಡದು ಯಾವುದಿಲ್ಲ. ನಮಗೆ ನಾಡು ನುಡಿ ಜಲ ಅಂತೇಳಿ ಏನಾದ್ರು ಹೋರಾಟ ಮಾಡಿದ್ದು ವಿಷ್ಣು ಸರ್ ಕೂಡ ಒಬ್ಬರು ಚಿತ್ರರಂಗದಲ್ಲಿ. ನಾಡು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಜಾಗ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡಿಗರ ಪರಿಸ್ಥಿತಿ ಹೇಗೆ? ಬೇರೆ ರಾಜ್ಯದಿಂದ ಬಂದವರಿಗೆ ಎಲ್ಲ ಥರದ ವ್ಯವಸ್ಥೆ ಇರುತ್ತೆ, ಆದರೆ ನಮ್ಮದೇ ಆದಂಥ ನಮ್ಮ ರಾಜ್ಯದ ನಟನಿಗೆ, ಇಂಥ ಅಭಿನವ ಭಾರ್ಗವನಿಗೆ, ಮಹಿಳೆಯರ ಒಂದು ಸ್ಫೂರ್ತಿದಾಯಕ ವ್ಯಕ್ತಿ ಅಂತ ಹೇಳ್ಬೋದು. ಇಂಥ ನಟನಿಗೆ ಇವತ್ತು ನಮ್ಗೆ ಅಂಗೈಗೆಲ್ಲ ಜಾಗ ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ವಿವರಿಸ್ಬೇಕಾಗೋದು ಅವಶ್ಯಕತೆ ಭಾಳ ಇದೆ. ಹೀಗಾಗಿ ಸರ್ಕಾರಕ್ಕೆ ನನ್ನದೊಂದು ವಿನಂತಿ, ಪುಣ್ಯಭೂಮಿಯ ಜಾಗವನ್ನು ನಮ್ಗೆ ಮಾಡಿಕೊಟ್ರೆ ಭಾಳ ಸಂತೋಷ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಂತಿ ವಿಷ್ಣು.